ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ನನ್ನ ವೆಯ್ಟ್ ಲಾಸ್ ಜರ್ನಿ ಎರಡನೇ ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಸೊ ಇವತ್ತು ಮಾರ್ನಿಂಗ್ ಐದೂವರೆ ಆಗಿತ್ತು ನಾನು ಎದ್ದಾಗ. ಎದ್ದು ಬಂದು ಸ್ವಲ್ಪ ಫ್ರೆಶ್ ಆಗಿ ಇವಾಗ ಅಡುಗೆ ಮನೆಗೆ ಬಂದು ಸ್ಟವ್ ಪೂಜೆ ಮಾಡತ್ತೀನಿ. ನಮ್ಮ ಹಿಂದೂ ಸಂಪ್ರದಾಯದಾಗ ಎಲ್ಲ ಹೆಣ್ಣು ಮಕ್ಕಳು ಗೃಹಿಣಿಯರು ಬೆಳಿಗ್ಗೆ ಎದ್ದು ನಾವು ಏನಾದರೂ ಸ್ಟವ್ ಒಲೆ ಹೊತ್ತಿಸ್ಬೇಕಂದ್ರೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಇನ್ನು ಸ್ಟವ್ ಹೊತ್ತಿಸ್ಬೇಕು ಅನ್ನೋದೈತಿ. ಸೊ ಹಂಗಾಗಿ ನಾನು ಅದನ್ನು ಪಾಲಿಸ್ಕೊಂಡು ಬಂದೇನಿ. ಇನ್ನು ಮಾರ್ನಿಂಗ್ ಎದ್ದ ಮಾಮೂಲಿ ಚಿಯಾ ಬೀಜ ಕುಡಿತೀನಿ. ಚಿಯಾ ಬೀಜ ನೆನೆಸಿದ ನೀರು ನಿಂಬು ಹಾಕಿ ಕುಡಿತೀನಿ. ಸೊ ಅದನ್ನ ಕುಡ್ದು ಇವಾಗ ನಾನು ಟೀಗಿಟ್ಟೇನೆ. ನನ್ನ ಹಸ್ಬೆಂಡ್ ಎದ್ದು ತಕ್ಷಣ ಟೀ ಕೇಳ್ತಾರೆ, ಹಂಗಾಗಿ ಟೀಗಿಟ್ಟೇನೆ. ಇನ್ನು ಮಧ್ಯಾಹ್ನ ರೆಸಿಪಿ, ಮಾರ್ನಿಂಗ್ ಟಿಫನ್ ರೆಸಿಪಿ ಎರಡೂ ಮಾಡ್ತೀನಿ. ಆ ಹಾಲ್ನಾಗಿಂದ ಸ್ವಲ್ಪ ಹಾಲು ತೆಗೆದು ಹೆಪ್ಪ ಹಾಕಿ ಮುಕ್ಕಿದ ಮಿಕ್ಕಿದ ಟೀ ಮಾಡಾತೀನಿ. ಇನ್ನು ಮಧ್ಯಾಹ್ನಕ್ಕೆ ರೆಸಿಪಿನ ಇವತ್ತು ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಅನ್ನ ಮಾಡಾತೀನಿ. ಇನ್ನು ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡಾತೀನಿ. ಸೊ ಇದಿಷ್ಟು ಇವತ್ತಿನ ರೆಸಿಪಿ ಐತಿ. ಸೊ ಹಂಗಾಗಿ ಅದು ಎಲ್ಲದಕ್ಕೂ ಏನು ಬೇಕಲ್ಲ ಅದೆಲ್ಲನೂ ಕಟ್ ಮಾಡಿಟ್ಟು ನನ್ನ ಎಕ್ಸಸೈಸ್ ಶುರು ಮಾಡಿ ನಾನು. ನಿನ್ನೆ first day weight loss challenge ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ನಿ. ಸೊ ಅವಾಗ ಮಾಡಿದ್ದ ಎಕ್ಸಸೈಸ್ಗೂ ಇವತ್ತು ಮಾಡಿ ಮಾಡ್ತಾಯಿದ್ದಿದ್ದು ಎಕ್ಸಸೈಸ್ಗೂ ಸ್ವಲ್ಪ ಡಿಫ್ರೆಂಟ್ ಐತಿ. ಫಸ್ಟ್ ಟೈಮ್ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿದ್ರಿಂದ ಏನೋ ಗೊತ್ತಿಲ್ಲ, ನಿನ್ನೆ ಮಾಡಿದ್ದ ಎಕ್ಸಸೈಸಿಂದನೂ ಇನ್ನಾದರೂ ಕಾಲು ನೋವು ಆಗತ್ತವ ಇಲ್ಲ, ಪರವಾಗಿಲ್ಲ, ಸ್ವಲ್ಪ ರೂಢಿ ಆಗೋದನ್ನು ಸ್ವಲ್ಪ ಸ್ವಲ್ಪ ದಿನ ಆ ಥರ ಆಗ್ತೈತಿ, ಆಮೇಲೆ ಸರಿ ಹೋಗ್ತೈತೆ ಅಂತ ನಂಬ್ಕೊಂಡಿನಿ. ಇನ್ನು ಇವಾಗ ನಾ ಮಾಡತ್ತಿದ್ದ ಎಕ್ಸಸೈಸ್ ಪೀರಿಯಡ್ ರಿಲೇಟೆಡ್ ಎಕ್ಸಸೈಸ್ ಇದೆ. ಈ ಎಕ್ಸಸೈಸ್ ಮಾಡೋದ್ರಿಂದ ಪೀರಿಯಡ್ ಟೈಮ್ನಾಗ ಪೇನ್ ಇರಂಗಿಲ್ಲ, ಆಮೇಲೆ ಇರ್ರೆಗ್ಯುಲರ್ ಪೀರಿಯಡ್ ಏನಾದರೂ ಇದ್ದರೆ ಅದನ್ನು ತಡಿತೈತಿ, ಕಂಟಿನ್ಯೂ ರೆಗ್ಯುಲರ್ ಆಗಿ ಪೀರಿಯಡ್ ಆಗೋ ಥರ ಆಗ್ತೈತಿ. ಹಾಗಾಗಿ ಇವತ್ತು ನಾನು ಪೀರಿಯಡ್ ರಿಲೇಟೆಡ್ ಎಕ್ಸಸೈಸ್ ಮಾಡೇನಿ. ಪೀರಿಯಡ್ ಸರಿಯಾಗಿ ಆಗೋ ಥರ ಮಾಡೋವಂಥ ಎಕ್ಸಸೈಸ್ ಮ ಟಿ ವಿ ಹಾಕ್ಕೊಂಡು ಟಿ ವಿ ನೋಡ್ಕೊಂಡು ಮಾಡ್ತಿರ್ತೀನಿ. ಇನ್ನು ನಾ ಎಕ್ಸಸೈಸ್ ಎಲ್ಲ ಮುಗಿಸೋ ಅಷ್ಟ್ರಾಗ ನನ್ನ ಮಕ್ಕಳು ಎದ್ರ, ಎಲ್ಲರೂ ಎದ್ರ. ಇನ್ನು ಅವ್ರಿಗೆ ಒಂದು ಸ್ವಲ್ಪ ಸಜ್ಕ ಮಾಡಿಕೊಟ್ನೆ. ಅವ್ರು ಸಜ್ಕ ತಿಂದ ಹೊರಗಡೆ ನಾಯಿ ಬಂದಿತ್ತು. ಈ ನಾಯಿಗೆ ಎಲ್ಲಿದೋ ಏನೋ ಗೊತ್ತಿಲ್ಲ, ಅದೊಂದು ಸರಿ ಕೆಳಗೆ ಬಂದಾಗ ನನ್ನ ಮಗ ಹೋಗಿ ಅದಕ್ಕೆ ಒಂದು ಸರಿ ರೊಟ್ಟಿ ಹಾಕ್ಯಾಣ. ಆವಾಗಿಂದ ಪಾಪ ಮೇಲ್ಗಡೆ ಬರಾತೈತಿ. ಈಗ ನಾವು ಮ್ಯಾಲದಿ ಒಂದ್ಮೇಲೂ ಮ್ಯಾಲೆ ಬಂದು ಪಾಪ ಅದು ನಿಲ್ಲಾತೈತಿ. ಸೊ ಹಂಗಾಗಿ ಬಂದೈತೆ, ಹಂಗೆ ಕಳ್ಸೋದು ಬೇಡ ಅಂಥೇಳಿ ಅದು ಬಂತಂದ್ರೆ ಸಾಕು ನನ್ನ ಮಗ ರೊಟ್ಟಿ ಕೊಡಮ್ಮ ಅಂತೇಳಿ ಬರ್ತಾನೆ, ಚಪಾತಿ ಕೊಡಮ್ಮ ಅಂತೇಳಿ ಬರ್ತಾನೆ. ಸೊ ಹಾಕ್ತಿರ್ತಾನೆ. ಮನುಷ್ಯನ ಸ್ನೇಹಕ್ಕಿಂತ ಈ ಥರ ಮೂಕ ಪ್ರಾಣಿಗಳ ಸ್ನೇಹ ಉತ್ತಮ ಅಂತ. ಅವಕ್ಕೆ ಒಂದು ರೊಟ್ಟಿ ನಾವು ಹಾಕೋದ್ರಿಂದ ನಿಯತ್ತಾಗಿ ನಮ್ಮ ಜೊತೆಗೆ ಇರ್ತಾವಂತ. ಆದ್ರೆ ಮನುಷ್ಯಾಗ ಅಷ್ಟು ನಿಯತ್ತಿಲ್ಲ ನಿಜ ಅದ. ಮನುಷ್ಯ ಯಾವ ಟೈಮ್ನಾಗ ಯಾವಾಗ ಯಾವ ಥರ ತಿರುಗಿ ಬೀಳ್ತಾನೋ ಗೊತ್ತಾಗಂಗಿಲ್ಲ. ಹಾಗಾಗಿ ಆದಷ್ಟು ಮನುಷ್ಯನಿಂದ ದೂರಿದ್ದ ಪ್ರಾಣಿಗಳ ಸ್ನೇಹ ಬೆಳೆಸೋದು ಉತ್ತಮ ಈಗಿನ ಕಾಲದಾಗ ಅನ್ಕೊತೀನಿ ನಾನು. ಸೊ ಇಲ್ಲಿಂದ ನಾನು ಅಡುಗೆ ರೆಡಿ ಮಾಡ್ಕೊಳತ್ತೀನಿ. ಮಧ್ಯಾಹ್ನಕ್ಕೆ ಪಲ್ಯ ಮತ್ತು ಚಪಾತಿ ಮಾಡ್ತಾನೆ, ಹಂಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೇನೆ. ಇನ್ನು ಆರೋಗ ಮಧ್ಯಾಹ್ನಕ್ಕಷ್ಟೇ ಡಬ್ಬಿ ಅಷ್ಟೇ ಕಟ್ತೀನಿ, ಬೆಳಿಗ್ಗೆ ನಾಷ್ಟ ಏನು ಕಟ್ಟಂಗಿಲ್ಲ. ಯಾಕಂದರೆ ಇವಾಗ ಸಜ್ಕ ತಿಂದಾಳ, ಅದಾಗ್ತೈತಿ, ನನಗೇನು ಮಧ್ಯಾಹ್ನಕ್ಕಷ್ಟೇ ಕಟ್ಬಿಡಮ್ಮ ಅಂತ ಹೇಳಿದ್ಲು. ಸೊ ಹಂಗಾಗಿ ಮಧ್ಯಾಹ್ನಕ್ಕೆ ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಕೊಳತನ. ಅಡುಗೆ ಎಲ್ಲನೂ ಇವಾಗ ಮಾಡಿಬಿಡ್ತೀನಿ, ಹಂಗೆ ಡಯಟ್ಗೂ ಇದನ್ನು ಸರಿ ಹೋಗ್ತೈತಿ. ಹಂಗಾಗಿ ಮನ್ಯಾಗ ತರಕಾರಿನೂ ಎಲ್ಲ ಖಾಲಿ ಆಗ್ಯಾವ, ಕೊತ್ತಂಬರಿ ಖಾಲಿ ಆಗೈತಿ. ಇನ್ನು ಇವತ್ತು ಸಂತಿಗೆ ಹೋಗ್ಬೇಕಾ, ಇವತ್ತು ಸಂತೆ ಇರ್ತೈತಿ ಊರಾಗ. ಇಲ್ಲಿ ಪಲ್ಯ ಮಾಡ್ಕೊಳಕ್ಕೆ ನಾನು ಹೀರಿಕಾಯಿ ಬಾಣಲಿಗೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹೀರಿಕಾಯಿ ಹುರ್ಕೊಳತ್ತೀನಿ. ಇವಾಗ ಇವಾಗಂತೂ ಆದಷ್ಟು ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ನಾನು ಅಡುಗೆ ಒಳಗೆ ಎಣ್ಣೆ ಕಡಿಮೆ ಮಾಡತ್ತೀನಿ. ನಿಜವಾಗ್ಲೂ ನಾನು ಮುಂಚೆ ಎಲ್ಲ ಭಾಳ ಎಣ್ಣೆ ಅಡುಗೆಗೆ ಎಣ್ಣೆ ಯೂಸ್ ಮಾಡ್ತೀನಿ, ಇವಾಗ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡತ್ತೀನಿ. ಅದ ಎಣ್ಣೆ ಅದ ಬಾಣಲಿಗೆನ ಹೀರೆಕಾಯಿ ಹುರ್ಕೊಂಡಾದ್ಮೇಲೆ ಅದ ಬಾಣಲಿಗೆನೆ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕಿ ಸಿಡಿಯೋಕೆ ಶುರು ಆದಮೇಲೆ ಸ್ವಲ್ಪ ಉಳ್ಳಿಗಡ್ಡಿ ಕಟ್ ಮಾಡಿ ಹಾಕ್ಕೊಂಡೀನಿ. ಈ ಥರ ಪಲ್ಯಕ್ಕೆ ನಾವು ಏನಾರು ಹೀರೆಕಾಯಿ ಬೆಂಡೆಕಾಯಿ ಏನಾರು ಮಾಡಬೇಕಾದ್ರೆ ಕಡಿಮೆ ಇತ್ತಂದರೆ, ಹೀರೆಕಾಯಿ ಒಂದೇ ಇತ್ತಂತೇಳಿ ಇವತ್ತು ನಾನು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿ ಅಡುಗೆ ಮಾಡತ್ತೀನಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗ್ತೈತೆ ಪಲ್ಯದ. ಈ ಥರ ಸ್ವಲ್ಪ ಯೋಚನೆ ಮಾಡಿ ಮಾಡೋದು. ಆಮೇಲೆ ಟೊಮೆಟೊ, ಆಮೇಲೆ ಕರಿಬೇವು ಸೊಪ್ಪು ಹಾಕಿ ಚಲೋ ತಂಗೆ ಬಾಡಿಸ್ಕೊಬೇಕು. ಬಾಡಿಸ್ಕೊಂಡೆ ಈರುಳ್ಳಿ ಎಲ್ಲ ಈರುಳ್ಳಿ ಟೊಮೆಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿ ಆಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕತ್ತೀನಿ. ನೀವು ಹಸಿರು ಮೆಣಸಿನ್ಕಾಯಿ ಆದರೂ ಹಾಕ್ಬೋದಾ ಅಥವಾ ಮಸಾಲೆ ಖಾರ ಏನಾದರೂ ಹಾಕ್ಬೋದಾ. ಒಂದೇ ಪಲ್ಯ ಎರಡು ಮೂರು ಸ್ಟೈಲ್ನಾಗ ಮಾಡ್ಕೊಬೋದಾ. ಇವತ್ತು ನಾ ಹಸಿರು ಮೆಣಸಿನ್ಕಾಯಿ ಹಾಕತ್ತೀನಿ, ಯಾಕಂದ್ರೆ ಚಪಾತಿ ಜೊತೆ ಇವತ್ತು ನಾನು ಹೀರೆಕಾಯಿ ಪಲ್ಯ ಲಂಚ್ ಬಾಕ್ಸ್ಗೆ ಹಾಕತ್ತೀನಿಲ್ಲ, ಹಂಗಾಗಿ ಇವತ್ತು ನಾನು ಹಸಿರು ಮೆಣಸಿನ್ಕಾಯಿ ಹಾಕತ್ತೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿ ಹುರಿದು ಸ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಲಾಸ್ಟ್ನಾಗ ಹುರಿದಿಟ್ಕೊಂಡಿದ್ದ ಹೀರೆಕಾಯಿ ಹಾಕತ್ತೀನಿ. ನೀವು ಹೀರೆಕಾಯಿ ನೋಡ್ತಿರ್ಬೋದು, ನಾನು ಆವಾಗಲೇ ಅದು ಎಷ್ಟು ಎಷ್ಟಿತ್ತ ಸಾಕಷ್ಟು ಇತ್ತ, ಇವಾಗ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಆಗೈತೆ, ಅದು ಕರಗಿ ಸ್ವಲ್ಪ ಆಗಿರ್ತೈತಿ. ಅದಾದ್ಮೇಲೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ನೀರು ಜಾಸ್ತಿ ಹಾಕೋಂಗಿಲ್ಲ, ಅದೇ ಎಣ್ಣೆ ಒಳಗನ ಸ್ವಲ್ಪ ಫ್ರೈ ಮಾಡಿ ಮ್ಯಾಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ನಮ್ಮ ಹೀರೆಕಾಯಿ ಪಲ್ಯ ರೆಡಿ ಆಗ್ತೈತಿ. ಇನ್ನು ಹಂಗೆ ಚಪಾತಿನೂ ಮಾಡ್ಕೊಂಡಿದ್ದೆ ನಾನು. ಚಪಾತಿ ಅಂತೂ ಸಾಕಷ್ಟು ಸರಿ ನೋಡಿರಿ ನೀವು, ನಾವು ತಗಡಿನ ಮೇಲೆ ಚಪಾತಿ ಮಾಡ್ತಿರ್ತೀವಿ, ಸಾಫ್ಟ್ ಆಕ್ಕವ. ಎಷ್ಟು ಟೈಮ್ ನೀವು ಇಟ್ಟರು ಕೂಡ ಅಷ್ಟೇ ಸಾಫ್ಟಾಗಿರ್ತಾವೆ. ಮಾರ್ನಿಂಗ್ ಮಾಡಿ ಸಾಯಂಕಾಲ ತಿಂದರು ಅಷ್ಟೇ, ಸಾಯಂಕಾಲ ಮಾಡಿ ಮಾರ್ನಿಂಗ್ ತಿಂದರು ಅಷ್ಟೇ, ಅಷ್ಟೇ ಸಾಫ್ಟಾಗಿರ್ತಾವೆ. ಎಷ್ಟೋ ಸಾರಿ ನಾನು ಬೆ ಮಾರ್ನಿಂಗ್ ಏನಾದರೂ ಏಳೋದು ಲೇಟ್ ಆಗಿತ್ತಂದ್ರೆ ಸಾಯಂಕಾಲ ಮಾಡಿ ಚಪಾತಿ ಇದ್ದು ಅಂದ್ರೆ ಅದನ್ನ ಡಬ್ಬಿಗೆ ಹಾಕಿರ್ತೀನಿ, ಸಾಫ್ಟ್ ಇರ್ತಾವೆ. ಸರಿ, ಇವಾಗ ಚಪಾತಿ ಹೀರೆಕಾಯಿ ಪಲ್ಯ, ಒಂದು ಸ್ವಲ್ಪ ಮೊಸರು, ಆಮೇಲೆ ಶೇಂಗಾ ಚಟ್ನಿ ಹಾಕೀನಿ. ಇದಿಷ್ಟು ತಿಂತಾಳ. ಇದು ಇವಾಗ ಕಟ್ಟಾಗ್ತಿದ್ದ ಆರು ಡಬ್ಬಿ. ಇನ್ನು ನನ್ನ ಹಸ್ಬೆಂಡ ಮತ್ತು ಗುಂಡ ಹತ್ತು ಗಂಟೆಗೆ ಹೋಗ್ತಾರೆ. ಅವ್ರನ್ನ ಆಫೀಸಿಗೆ ಹೋಗ್ಬೇಕಾದ್ರೆ ಗುಂಡನ ಸ್ಕೂಲಿಗೆ ಕಳಿಸಿ ಹೋಗ್ತಾರೆ ನನ್ನ ಹಸ್ಬೆಂಡ. ಸೊ ಅವ್ರಿಗೆ ಆಮೇಲೆ ಕಟ್ತೀನಿ. ಇವಾಗ ಡ ಚಪಾತಿನೂ ರೆಡಿ ಐತಿ, ಚಪ್ ಪಲ್ಯನೂ ರೆಡಿ ಐತಿ, ಜಾಸ್ತಿನೇ ಮಾಡಿಬಿಟ್ಟೇನಿ. ಪದೇ ಪದೇ ಮಾಡೋಕ್ಕೆ ನಮಗೂ ಬೇಜಾರ. ಸೊ ಹಂಗಾಗಿ ಹಂಗೆ ಸ್ವಲ್ಪ ಅಮ್ಮ ಚೂಡ ತಂದಿದ್ರ, ಆಮೇಲೆ ಕರ್ಚಿಕಾಯಿ ತಂದಿದ್ರ, ಚಕ್ಲಿ ತಂದಿದ್ರ, ಸೊ ಇಷ್ಟೆಲ್ಲ ತಂದಿದ್ರ. ಬಟ್ ನಾ ಡಯಟ್ನಾಗ ಇದ್ನಿ, ನನಗೆ ತಿನ್ನೋಕೆ ಆಗ್ತಿರ್ಲಿಲ್ಲ. ಆದ್ರೆ ಕ್ರಾವಿಂಗ್ ಅಂತೂ ಇಷ್ಟ ಆಯ್ತು ನನಗೆ. ಹೆಂಗಪ್ಪ ಇದನ್ನೆಲ್ಲ ತಡ್ಕೊಳ್ಳಿ ಅನ್ನೋ ಅಷ್ಟಾಗ್ತಿತ್ತು. ನಾನು ಅನ್ಕೊಂಡಿರ್ಲಿಲ್ಲ ಡಯಟ್ ಮಾಡೋದು ಇಷ್ಟು ಕಷ್ಟ ಆಗ್ತೈತಿ ಅಂತೇಳಿ. ಡಯಟ್ ಮಾಡೋದು, ಎಕ್ಸಸೈಸ್ ಮಾಡೋದು ಎಷ್ಟು ಕಷ್ಟ ಅನ್ನೋದು ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು. ಅದ್ರಾಗ ಫಸ್ಟ್ ಟೈಮ್ ನಾನು ಮಾಡತ್ತಿದ್ದೆ. ಏನು ಡಯಟೋ ಏನು ಎಕ್ಸಸೈಸೋ ಅಂತಿದ್ವಿ, ಬಟ್ ಅದು ಎಷ್ಟು ಕಷ್ಟಪಟ್ಟ ಡಯಟ್ ಎಕ್ಸಸೈಸ್ ಮಾಡ್ತಾರೆ ಅನ್ನೋದು ನನಗೆ ಇವಾಗ ಅನುಭವ ಆಗ್ತೈತಿ. ಯಾಕಂದ್ರೆ ಬಾಯಿ ರುಚಿ ಕಂಟ್ರೋಲ್ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇಷ್ಟು ದಿನ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ದವ್ರು ಸಡನ್ನಾಗಿ ಯಾವುದು ತಿನ್ನಬೇಡ ಅಂದ ತಕ್ಷಣ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತಿ. ಆದರೂ ನಾನು ಗಟ್ಟಿ ನಿರ್ಧಾರ ಮಾಡೇನ, ನಾನು ಡಿಸಿಷನ್ ಸ್ಟ್ರಾಂಗ್ ಡಿಸಿಷನ್ ತೊಗೊಂಡಿನ ಅಂದಮೇಲೆ ನಾನು CravingControl ಮಾಡ್ಕೊಳ್ಳಬೇಕಂತೇಳಿ ಡಿಸೈಡ್ ಮಾಡಿ ಯಾವುದನ್ನು ತಿನ್ನೋಕೆ ಹೋಗಲಿಲ್ಲ. ಇನ್ನು ಆರು ಸ್ಕೂಲಿಗೆ ಹೋದ್ಲ, ಅವಳಿಗೆ ರೆಡಿ ಮಾಡಿ ಆರು ಸ್ಕೂಲಿಗೆ ಕಳಿಸಿ ನಾನು ಜ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಇವಾಗ ಟಿಫನ್ ರೆಡಿ ಮಾಡತ್ತೀನಿ. ಆವಾಗ ನಾನು ಟಿಫನ್ ರೆಡಿ ಮಾಡಿಟ್ಟಿದ್ರೆ ಅದು ಆರ್ತಿತ್ತು, ಅದ್ರಾಗ ಉಪ್ಪಿಟ್ಟು ಆರಿದಿಂದ ಟೇಸ್ಟ್ ಕೊಡೋಂಗಿಲ್ಲ. ಸೊ ಹಂಗಾಗಿ ಇವಾಗ ಉಪ್ಪಿಟ್ಟು ಮಾಡ್ಕೊಳತ್ತೀನಿ. ಇಲ್ಲಿ ನಾನು ಕೆಂಪು ರವೆ ಯೂಸ್ ಮಾಡತ್ತೀನಿ. ನಮ್ಮ ಮನ್ಯಾಗ ಸದಕಿನ ರವೆ ಖಾಲಿ ಆಗ್ಯಾವ, ಭಾಳ ಬೇಜಾರಾಗತ್ತೈತಿ. ನಮಗೆ ಸದಕಿನ ರವೆ ಉಪ್ಪಿಟ್ಟು ಭಾಳ ಇಷ್ಟ ಆಗ್ತಾವ. ಇನ್ನು ರವೆ ಹಾಕಿ ಎಣ್ಣೆ ಹಾಕಿ ಅದನ್ನ ಫ್ರೈ ಮಾಡ್ಕೊಂಡು ಅದು ಎಷ್ಟು ಫ್ರೈ ಮಾಡ್ಕೊತೀವಲ್ಲ ಅಷ್ಟು ಉಪ್ಪಿಟ್ಟು ನಮಗೆ ಟೇಸ್ಟ್ ಆಗ್ತೈತಿ. ಸೊ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಇಲ್ಲಿ ಅದೇ ಬಾಣಲಿಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕರ್ಬೇವು ಸೊಪ್ಪು ಹಾಕಿ ಒಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಜಲ್ದಿ ಸಾಫ್ಟ್ ಆಗ್ತವೆ ಈರುಳ್ಳಿ. ಹಾಕಿ ಟೊಮೆಟೊ ಹಾಕಿ ಬಾಡಿಸ್ಕೊಬೇಕು. ಆಮೇಲೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಕತ್ತೀನಿ. ನೀವು ಬೇಕಿದ್ರೆ ಹಾಗೆ ಕಟ್ ಮಾಡಬೇಕಾದ್ರೂ ಹಾಕ್ಬೋದು ಹಸಿರು ಮೆಣಸಿನ್ಕಾಯಿ. ಆಮೇಲೆ ಲಾಸ್ಟ್ನಾಗ ಅರ್ಶಿನ ಪೌಡ್ರ್ ಹಾಕತ್ತೀನಿ. ಸುಮಾರು ಜನ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಅರ್ಶಿನ ಪೌಡರ್ ಹಾಕಂಗಿಲ್ಲ, ಆ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಅರ್ಶಿನ ಪೌಡರ್ ಆದಷ್ಟು ಅಡುಗೆಗೆ ಯೂಸ್ ಮಾಡಿರಿ, ಯಾಕಂದ್ರೆ ಅದ್ರಾಗ ರೋಗ ನಿರೋಧಕ ಶಕ್ತಿನ ವೃದ್ಧಿಸುವಂಥ ಗುಣ ಅರ್ಶಿನ ಪೌಡರ್ ಒಳಗೆ ಇರ್ತೈತಿ. ಸೊ ಹಾಗಾಗಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಅದು ರೋಗ ಬರಂಗಿಲ್ಲ, ರೋಗ ನಿರೋಧಕ ಶಕ್ತಿ ನಮ್ಗೆ ಹೆಚ್ಚಾಗ್ತೈತಿ. ಸೊ ಹಾಗಾಗಿ ಅರ್ಶಿನ ಪೌಡರ್ ಹಾಕೋತನ ಯಾವಾಗೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಅರ್ಶಿನ ಪೌಡರ್ ಹಾಕಿ ಆದಮೇಲೆ ನೀರು ಹಾಕ್ಬೇಕಾ, ಎಷ್ಟು ಬೇಕಾ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ ಕುದಿಯಕ್ಕೆ ಬಿಡ್ಬೇಕಾ. ನೀರು ಕುದಿಯಕ್ಕೆ ಸ್ಟಾರ್ಟ್ ಆದಮೇಲೆ ಹುರ್ಕೊಂಡಿರೋ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾ. ಅದಾದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು. ಮತ್ತು ಸ್ವಲ್ಪ ಅದನ್ನು ತ ತಿರುವಾಡ್ಬೇಕು. ಒಂದು ಎರಡು ಮೂರು ಸಾರಿ ಈ ಥರ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಾಗ ನಮ್ಮ ಉಪ್ಪಿಟ್ಟು ರೆಡಿ ಆಗ್ತೈತಿ. ಹಂಗೆ ಹಾಲನ್ನು ಕಾಯಕ್ಕೆ ಇಟ್ನೆ. ಅದು ಉಪ್ಪಿಟ್ಟು ರೆಡಿ ಆದಮೇಲೆ ಅದು ಉಪ್ಪಿಟ್ಟನ್ನ ದೇವ್ರಿಗೇನು ನೈವೇದ್ಯ ಮಾಡಿದ್ನೆ, ಪೂಜೆ ಎಲ್ಲ ಮಾಡ್ಕೊಂಡಿದ್ನೆ. ನೈವೇದ್ಯ ಮಾಡಿ ಎಲ್ಲರಿಗೂ ನೀರು ಕೊಟ್ಟು ಅದ ನೈವೇದ್ಯದ ತಾಟನೇ ನಾನು ತಗೊಂಡೆ, ನಾನು ಟಿಫನ್ನು ಮುಗಿಸ್ಕೊಂಡೆ. ಇನ್ನು ಎಲ್ಲರೂ ಸ್ಕೂಲ್ಗೆ ಹೋದ್ರೆ ಸ್ಕೂಲ್ಗೆ ಹೋಗಿ ಎಲ್ಲರೂ ಇನ್ನು ಸ್ಕೂಲ್ಗೆ ಹೋದ್ಮೇಲೆ ಮನ್ಯಾಗ ಮಾಮೂಲಿ ಏನು ಕೆಲಸ ಇರಂಗಿಲ್ಲ ನನಗೆ, ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ತೇನೆ. ಇನ್ನು ಸಾಯಂಕಾಲ ಹೋಗಿ ಗುಂಡನ್ನು ಕರ್ಕೊಂಡು ಬಂದೆ, ಸ್ವಲ್ಪ ಮಳೆ ಶುರು ಆಗಿತ್ತು. ಹಂಗೆ ನನ್ನ ಹಸ್ಬೆಂಡ್ ಬರಬೇಕಾದ್ರೆ ತರಕಾರಿ ತೊಗೊಂಡು ಬಂದಿದ್ರು. ನಾನು ನಿಮ್ಗೆ ಹೇಳಿದ್ನಲ್ಲ ಇವತ್ತು ತರಕಾರಿ ಐತಿ, ಇವತ್ತು ಸಂತೆ ಐತಿ ನಮ್ಮ ಊರಾಗ ಅಂತೇಳಿ. ಸೊ ತೊಗೊಂಡು ಬಂದಿದ್ರೆ ಎಲ್ಲ ತರಕಾರಿನೂ ಕ್ಲೀನ್ ಮಾಡ್ಕೊಂಡು ಡಬ್ಬಿಗೆಲ್ಲ ಹಾಕಿಡ್ಬೇಕು. ಸೊ ಮಳೆಗೆಲ್ಲ ಟೊಮೆಟೊ ಅದೆಲ್ಲ ಸ್ವಲ್ಪ ಕೊಳೆಯಕ್ಕೆ ಶುರು ಆಗ್ಯಾವ. ಸೊ ಅಷ್ಟು ಚೆನ್ನಾಗಿರೋ ತರಕಾರಿ ಸಿಗಂಗಿಲ್ಲ. ಕೊತ್ತಂಬರಿ ಸೊಪ್ಪುನ ಜವಾರಿ ಇಲ್ಲ, ಹೈಬ್ರಿಡ್ ಸಿಕ್ಕೈತಿ. ಸೊ ಈ ಥರ ತೊಗೊಂಡು ಬಂದಾರ. ಇನ್ನು ಇದೆಲ್ಲನೂ ಕ್ಲೀನ್ ಮಾಡಿ ಒರೆಸಿ ನೀಟಾಗಿ ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಈ ಮಳೆಗಾಲಕ್ಕೆ ತರಕಾರಿ ಜಲ್ದಿ ಕೆಡ್ತಾವ. ನಾವು ಎಷ್ಟು ಫ್ರಿಜ್ನ್ಯಾಗ ನಾವು ಎಷ್ಟು ಅದನ್ನು ಕೇರ್ ಮಾಡಿ ಇಟ್ಟರೂ ಕೂಡ ಅವ ಜಲ್ದಿ ಕೊಳಿತಾವ. ಸೊ ಹಾಗಾಗಿ ಸ್ವಲ್ಪ ಪ್ರಮಾಣದಾಗನ ನಾನು ತರಕಾರಿ ತರಿಸ್ಕೊಂಡಿರ್ತೇನೆ, ಜಾಸ್ತಿ ತರಂಗಿಲ್ಲ. ನೀವು ನೋಡ್ತಿರ್ಬೋದು ಬದ್ನಿಕಾಯಿ ಎಲ್ಲನೂ ಯಾವ ಥರ ಕೊಳ್ತಾವ ಅಂಥೇಳಿ, ಕೆಟ್ಟವ, ಒಳಗಡೆ ಹುಳ ಆಗ್ತಾವ. ಇವಾಗೆಲ್ಲ ಮೋಡೆಲ್ಲ ಆಗ್ತೈತಲ್ಲ, ಹಾಗಾಗಿ ನನ್ನ ಮಗಳು ಪೈನಾಪಲ್ ಕೇಳಿದ್ಲ, ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಪೈನಾಪಲ್ ತೊಗೊಂಡು ಬಾಪ ಅಂತೇಳಿ ಬರಬೇಕಾದ್ರೆ ತೊಗೊಂಡು ಬಂದಾರ. ಆಕಿ ಅಲ್ಲಿ ಸ್ಕೂಲಿಂದ ಸ್ಕೂಲಿಂದ ಇಳಿದು ಬರಬೇಕಾದ್ರೆ ನೋಡಾಳ ಸರ್ಕಲ್ನ್ಯಾಗ ಪೈನಾಪಲ್ ಮಾರೋದು. ಸೊ ಅವ್ರ ಪಪ್ಪ ಬರ್ಬೇಕಾದ್ರೆ ಫೋನ್ ಹಚ್ಚಿ ಹೇಳಿದ್ಲ ಪೈನಾಪಲ್ ಬೇಕಂತೇಳಿ. ಸೊ ಇನ್ನೆಲ್ಲನೂ ತರಕಾರಿ ತೊಳೆದು ನೀಟಂಗೆ ಎಲ್ಲ ಒರೆಸಿ ಒಣಗಿಸಿ ನಾನು ಡಬ್ಬಿಗೆ ಹಾಕಿಟ್ಟೇನಿ. ನಿಮಗೆಲ್ಲರಿಗೂ ಗೊತ್ತೈತಿ ನಾನು ಈ ಥರ ಡಬ್ಬದೊಳಗೆ ಸ್ಟೋರ್ ಮಾಡಿನ ತರಕಾರಿ ಇಟ್ಟಿರ್ತೇನೆ ಅಂತೇಳಿ. ಸೊ ಅದೇನೋ ಗೊತ್ತಿಲ್ಲ ನನಗೆ ಈ ಥರ ಎಲ್ಲನೂ ಆರ್ಗನೈಸ್ಡ್ ಆಗಿರ್ಬೇಕು ಅನ್ನೋದು ಆಸೆ. ಸೊ ಹಂಗಾಗಿ ಎಲ್ಲದ್ರಾಗೂ ನಾನು ಆರ್ಗನೈಸ್ಡ್ ಬಯಸ್ತೀನಿ. ಸೊ ಹಂಗಾಗಿ ತರಕಾರಿನೂ ಅಷ್ಟೇ ಈ ಥರ ನನಗೆ ತೋಚಿರೋ ಥರ ನಾನು ಇಟ್ಟಿನಿ. ನನಗೆ ಯಾವುದೇ ಥರ ಕಂಟೈನರ್ ಅದೆಲ್ಲ ನಾನು ತರಿಸ್ಕೊಂಡಿಲ್ಲ, ಮನ್ಯಾಗ ಇದ್ದಿದ್ದ ಕಂಟೈನರ್ನ ಯೂಸ್ ಮಾಡ್ತೀನಿ. ಆದರೆ ಕ್ಲೀನಾಗಿ ಮೇಂಟೈನ್ ಮಾಡ್ತೀನಿ, ಆಮೇಲೆ ನೀಟ್ ಮೇಂಟೈನ್ ಮಾಡ್ತೀನಿ. ಎಲ್ಲ ಯಾವತ್ತು ಯಾವಾಗಲೂ ಅಚ್ಚುಕಟ್ಟಾಗಿರ್ಬೇಕು ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ಇಷ್ಟೊಂದು ತರಕಾರಿಗಳೊಳಗೆ ಕ ಗಲೀಜು ಬಂತ ಎಲ್ಲ ಕ್ಲೀನ್ ಮಾಡೀನಿ. ಸೊ ಇದೆಲ್ಲನೂ ಇನ್ನೇ ಕ್ಲೋಸ್ ಮಾಡಿ ಫ್ರಿಡ್ಜ್ ಒಳಗೆ ಆರ್ಗನೈಸ್ ಮಾಡ್ಕೊತೀನಿ. ನೀವು ನೋಡ್ತಿರ್ಬೋದು ನನ್ನ ಫ್ರಿಡ್ಜ್ ಒಳಗೆ ಈ ಥರ ಆರ್ಗನೈಸ್ ಮಾಡೀನಿ. ಯಾವುದೇ ರೀತಿ ಆಹಾರನ ನಾನು ಇಡೋದಿಲ್ಲ. ಹಾಲು ಒಂದು ಮತ್ತು ಮೊಸರು ಹುಳಿ ಆಗ್ತೈತೆ ಅಂತೇಳಿ ಹಾಲು ಮೊಸರು ಕೆನೆ ಇದಿಷ್ಟು ಬಿಟ್ಟರೆ ನಾನು ಯಾವುದೂ ಇಡೋಕ್ಕೆ ಹೋಗೋಗಿಲ್ಲ. ಇನ್ನು ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟ್ರಾಗ ಟೈಮ್ ಏಳುವರೆ ಆಯ್ತಾ. ನಾನು ಡಯಟ್ನಾಗ ಇದ್ದಿದ್ದರಿಂದ ರಾತ್ರಿ ಊಟ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಂತೇಳಿ ಊಟ ಏನು ಸ್ಕಿಪ್ ಮಾಡೋಂಗಿಲ್ಲ. ಏಳುವರೆ ಒಳಗಾಗಿನ ನಾನು ಏನಾದರೂ ತಿಂದ್ಕೊಂಡು ಬಿಟ್ಟಿರ್ತೀನಿ. ಇನ್ನು ಇವತ್ತು ಸ್ವಲ್ಪ ಲೇಟ್ ಆಗೈತಿ, ಆದರೂ ಸ್ವಲ್ಪ ಹಂಗೆ ಅಂತೂ ಮಲ್ಕೊಳಕ್ಕೆ ಹೋಗಂಗಿಲ್ಲ. ಇವತ್ತು ಫ್ರೆಶ್ಶಾಗಿ ತರಕಾರಿ ತಂದಿದ್ರಿಂದ ಮಡಿಕೆ ಕಾಳು ಅದಾವ, ಆಮೇಲೆ ಸೌತೆಕಾಯಿ ಇದಾವ, ಆಮೇಲೆ ಕ್ಯಾರೆಟ್ ಅದಾವ, ಬೀಟ್ರೂಟ್ ಅದಾವ. ಇದೆಲ್ಲನೂ ಸ್ವಲ್ಪ ಸಲಾಡ್ ರೀತಿ ಮಾಡ್ಕೊಂಡು ತಿಂತೇನೆ ನಾ ರಾತ್ರಿಗೆ. ಇನ್ನು ಅವ್ರಿಗೆ ಏನಾದರೂ ಅಡುಗೆ ಮಾಡ್ತೀನಿ, ಅವ್ರನ್ನ ಕೇಳ್ಕೊಂಡು ಏನು ರೆಸಿಪಿ ಹೇಳ್ತಾರಲ್ಲ ಅದನ್ನು ಮಾಡ್ತೀನಿ. ಇನ್ನು ತಂದಿದ್ದು ಪೈನಾಪಲ್ಲ ಕಟ್ ಮಾಡಿಕೊಡ್ಬೇಕಂತೇಳಿ ನನ್ನ ಮಗಳು ಹಠ ಹಿಡಿದ್ಲ. ಸೊ ಹಂಗಾಗಿ ಅವಳಿಗೆ ಊಟದ ಟೈಮ್ ಅನ್ನೋಷ್ಟ್ರಾಗ ಸ್ವಲ್ಪ ಹೊಟ್ಟಿಗೂ ಆಸರ ಆಗ್ತೈತೆ ಅಂತೇಳಿ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಕೊಟ್ರೆ ಆಯ್ತು. ಇನ್ನು ಕೆಳಗೆ ಕೆಳಗಿನವ್ರಿಗೆ ಆಮೇಲೆ ಬಾಜುಕಿನವ್ರಿಗೆ ಸ್ವಲ್ಪ ಕೊಟ್ರೆ ಆಯ್ತು ಅಂತೇಳಿ ಪೈನಾಪಲ್ನ ಕಟ್ ಮಾಡ್ಕೊಳಕ್ತಿದ್ರು. ಮಕ್ಕಳು ತಿನ್ನೋ ವಿಚಾರದಾಗ ಯಾವ ಟೈಮ್ನಾಗ ಏನು ಆಸೆ ಪಟ್ಟು ತಿನ್ನಬೇಕು ಅಂತ ಕೇಳ್ತಾರಲ್ಲ, ಆ ಟೈಮ್ನಾಗ ಅವ್ರಿಗೆ ಕೊಟ್ಬಿಟ್ರೆ ಒಳ್ಳೇದು. ಮತ್ತೊಂದು ಟೈಮ್ನಾಗ ಅದ ರೆಸಿಪಿನ ನಾವು ಕೊಡೋಕೆ ಹೋದ್ರೆ, ಅದ ಒಂದು ಹಣ್ಣಾಗಲಿ ರೆಸಿಪಿ ಫುಡ್ ಆಗಲಿ ಏನಾದರೂ ನಾವು ಕೊಡೋಕೆ ಹೋದ್ರೆ ಅವ್ರು ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಅವ್ರು ಯಾವಾಗ ಇಷ್ಟಪಡ್ತಾರಲ್ಲ ಆವಾಗ ನಾವು ಕೊಟ್ಟರೆ ಒಳ್ಳೇದು. ಇನ್ನು ಮಕ್ಳಿಗೆ ಸ್ಕೂಲ್ ಶುರು ಆಗೈತಲ್ಲ, ಸೊ ಹಂಗಾಗಿ ನಾ ಅವ್ರು ನಮ್ಮ ಆರು ಸ್ಕೂಲ್ನಾಗ ಎಲ್ಲ ಬುಕ್ಸ್ಗಳಿಗೂ ನೀಟಾಗಿ ಕವರ್ ಹಾಕಿ ಕಳಿಸ್ಬೇಕಂತೇಳಿ ಮೆಸೇಜ್ ಹಾಕಿದ್ರ. ಹಾಗಾಗಿ ನನ್ನ ಹಸ್ಬೆಂಡ ಬುಕ್ಸ್ಗೆ ಎಲ್ಲ ಕವರ್ ಹಾಕತ್ತಾರ, ನಾನು ಅವಳಿಗೆ ಹೋಮ್ವರ್ಕ್ ಮಾಡ್ಸಾತೀನಿ. ಸೊ ಈ ಥರ ಇವತ್ತಿನ ದಿನ ಇತ್ತು. ಸೊ ಇವತ್ತಿನ ನನ್ನ ವೆಯ್ಟ್ ಲಾಸ್ ಜರ್ನಿಯ ಎರಡನೇ ದಿನದ ಪ್ರಯಾಣದಾಗ ನಾನು ಏನೆಲ್ಲ ತಿಂದೆ, ಆಮೇಲೆ ಯಾವುದು ನನಗೆ ಕಷ್ಟ ಆಯಿತು, ನಾನು ಯಾವ ಥರ ಮ್ಯಾನೇಜ್ ಮಾಡಿದ್ನೆ ಎಲ್ ಅನ್ನೋದನ್ನು ಎಲ್ಲನೂ ನಿಮ್ಮ ಜೊತೆಗೆ ಇವತ್ತಿನ ವ್ಲಾಗ್ನಾಗ ನಾನು ಹಂಚ್ಕೊಂಡೀನಿ. ಈ ವಿಡಿಯೋ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಒಳಗೂ ಒಂಚೂರಾದರೂ ಮೋಟಿವೇಶನ್ ಆಗ್ತೈತಿ ಅನ್ನೋದು ನನ್ನ ಆಸೆ ಐತಿ. ಸೊ ಆ ಥರ ನಿಮ್ಗೆ ಏನಾದರೂ ಉಪಯೋಗ ಆಗಿದ್ರೆ ದಯವಿಟ್ಟು ವೀಡಿಯೋಗೊಂದು ಲೈಕ್ ಕೊಟ್ಟ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನೆಕ್ಸ್ಟ್ ವ್ಲಾಗ್ನಾಗ. ಬಾಯ್.